Karnataka ವಿದ್ಯಾವರ್ಧಕ ಸಂಘ 136ನೇ ವರ್ಷದ ಹೊಸ್ತಿನಲ್ಲಿ ಎಲ್ಲ ಕನ್ನಡ ಮನಸ್ಸುಗಳನ್ನು ಕೈಬೀಸಿ ಕರೆಯುವ ಸಲುವಾಗಿ ಈ ಬಾರಿ ನಾಡೋಜ, ನಡೆದಾಡುವ ವಿಶ್ವಕೋಶ, ಹಿರಿಯ ಪತ್ರಿಕೋದ್ಯಮ ಭೀಷ್ಮ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪ ಬಣ Karnataka ವಿದ್ಯಾವರ್ಧಕ ಸಂಘದ ತ್ರೈವಾರ್ಷಿಕ ಚುನಾವಣೆ ಎದುರಿಸಲು ವಿಧಾನ ಪರಿಷತ್ ಮಾಜಿ ಸದಸ್ಯರು, ಹಿರಿಯ ನ್ಯಾಯವಾದಿ ಶ್ರೀ ಮೋಹನ ಲಿಂಬಿಕಾಯಿ ಅವರ ನಾಯಕತ್ವದಲ್ಲಿ ಹಾಗೂ ಹಿರಿಯ ನ್ಯಾಯವಾದಿ ಅಣ್ಣ ಶ್ರೀ ಪ್ರಕಾಶ ಉಡಕೇರಿ ಅವರ ಸಾರಥ್ಯದಲ್ಲಿ ಹೊಸ ತಂಡದೊಂದಿಗೆ ಸನ್ನದ್ಧವಾಗಿ ನಿಂತಿದೆ. Karnataka ವಿದ್ಯಾವರ್ಧಕ ಸಂಘದ ತ್ರೈವಾರ್ಷಿಕ ಚುನಾವಣೆ ಮೇ 25, 2025ರಂದು ರವಿವಾರ ಬೆಳಗ್ಗೆ 7ರಿಂದ ಸಂಜೆ 5 ಗಂಟೆ ತನಕ ನಡೆಯಲಿದೆ. Karnataka ವಿದ್ಯಾವರ್ಧಕ ಸಂಘವನ್ನು ಸಮರ್ಥವಾಗಿ ನಡೆಸಿಕೊಂಡು ಹೋಗಲು ಕನ್ನಡ, ನಾಡು, ನುಡಿ, ಗಡಿ ಹೀಗೆ ಹತ್ತು ಹಲವಾರು ವಿಚಾರ, ಸವಾಲುಗಳನ್ನು ಎತ್ತಿ ಹಿಡಿಯುವ ಉದ್ದೇಶದಿಂದ ನಮ್ಮ ಹಿರಿಯರು ಕವಿವ ಸಂಘವನ್ನು ಹುಟ್ಟುಹಾಕಿದರು. ಸಂಘವನ್ನು ಪ್ರಾರಂಭ ಮಾಡಿದ ನಮ್ಮ ಹಿರಿಯರು ಈಗ ನಮ್ಮೊಟ್ಟಿಗೆ ಇಲ್ಲ. ಅವರು ಹಾಕಿಕೊಟ್ಟ ಸನ್ಮಾರ್ಗಗಳು ಮಾತ್ರ ಉಳಿದಿವೆ. Karnataka ವಿದ್ಯಾವರ್ಧಕ ಸಂಘವನ್ನು ಹೊಸ ಆಯಾಮದಲ್ಲಿ ನೋಡುವ ದೃಷ್ಟಿಕೋನದಿಂದ ಈ ಬಾರಿ ತಾವೆಲ್ಲರೂ ಡಾಕ್ಟರ್ ಪಾಟೀಲ ಪುಟ್ಟಪ್ಪ ತಂಡಕ್ಕೆ ಪ್ರಚಂಡ ಬಹುಮತದೊಂದಿಗೆ ಗೆಲ್ಲಿಸಬೇಕೆಂದು ಶ್ರೀ ಪ್ರಕಾಶ್ ಎಸ್ ಉಡಿಕೇರಿ ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಸ್ಪರ್ಧಿಸುತ್ತಿದ್ದೇನೆ ಎಂದು ಮತದಾರರಿಗೆ ವಿನಂತಿಸಿಕೊಂಡರು.
Karnataka ವಿದ್ಯಾವರ್ಧಕ ಸಂಘ ಈ ನಾಡಿನ ಹೆಮ್ಮೆಯ ಸಂಘ, ಕನ್ನಡದ ಶಕ್ತಿ ಕೇಂದ್ರ, ಪರ್ಯಾಯ ಸರ್ಕಾರ, ಕನ್ನಡದ ಪವಿತ್ರ ಗುಡಿ ಇತ್ಯಾದಿ ಹೆಸರುಗಳಿಂದ ಇಡೀ ನಾಡಿನಾದ್ಯಂತ ಪ್ರಸಿದ್ಧಿ ಹೊಂದಿದಂಥ ಸಂಘ. ಮರಾಠಿ ಭಾಷೆ ಈ ಭಾಗದಲ್ಲಿ ಆವರಣವಾದಾಗ ಕನ್ನಡಕ್ಕೆ ಪ್ರಾಮುಖ್ಯತೆ ಬರಬೇಕು, ಕನ್ನಡ ಸಾರ್ವಭೌಮ ಆಗಬೇಕು ಅನ್ನೋ ಉದ್ದೇಶದಿಂದ ಸ್ಥಾಪನೆಯಾದಂಥ ಸಂಘ Karnataka ವಿದ್ಯಾವರ್ಧಕ ಸಂಘ. ಕನ್ನಡ, Karnataka, Karnataka ದ ನೆಲ, ಜಲ, ಭಾಷೆ, ಸಂಸ್ಕೃತಿ ಈ ಎಲ್ಲವುಗಳನ್ನ ಸಂರಕ್ಷಿಸಿ ಬೆಳೆಸುವ ಉದ್ದೇಶದಿಂದ ಹುಟ್ಟಿದಂಥ ಸಂಘ Karnataka ವಿದ್ಯಾವರ್ಧಕ ಸಂಘ. 100 ವರ್ಷಗಳ ಇತಿಹಾಸವನ್ನು ಹೊಂದಿದಂಥ Karnataka ವಿದ್ಯಾವರ್ಧಕ ಸಂಘ 135 ವರ್ಷಗಳನ್ನ ಪೂರೈಸಿ 136ನೇ ವರ್ಷದಲ್ಲಿ ಪಾದಾರ್ಪಣೆ ಮಾಡಿದೆ. ಕನ್ನಡಕ್ಕೆ ಕುತ್ತು ಬಂದಾಗ ಸಿಂಹ ಗರ್ಜನೆ ಮಾಡಿದಂಥ ಏಕೈಕ ಸಂಘ Karnataka ವಿದ್ಯಾವರ್ಧಕ ಸಂಘ.
ಮೈಸೂರು ರಾಜ್ಯದ ಹೆಸರು ಹೋಗಿ Karnataka ಎಂಬ ನಾಮಕರಣ ಆಗಬೇಕು, ಅಖಂಡ Karnataka ರಚನೆ ಆಗಬೇಕು ಅಂತ ಹೇಳಿ ಏಕೀಕರಣ ಚಳವಳಿ, ಗೋಕಾಕ್ ಚಳವಳಿ ಮುಂತಾದ ಚಳವಳಿಗಳ ನೇತೃತ್ವವನ್ನು ವಹಿಸಿದಂತಹ ಸಂಘ Karnataka ವಿದ್ಯಾವರ್ಧಕ ಸಂಘ. ಇಂತಹ ಸಂಘದ ಚುನಾವಣೆ ಇದೇ ತಿಂಗಳು 25ನೇ ತಾರೀಕು ರವಿವಾರ ಜರುಗಲಿದೆ. ಚುನಾವಣೆಯ ರಂಗು ಏರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ನಮ್ಮ ಹಿತೈಷಿಗಳು, ಪಾಪು ಬಳಗದ ಅಭಿಮಾನಿಗಳು, ಸಾಹಿತಿಗಳು, ಕಲಾವಿದರು ಕೂಡಿ ಒಂದು ಬಲಿಷ್ಠವಾದ ತಂಡವನ್ನ ರಚನೆ ಮಾಡಬೇಕು. Karnataka ವಿದ್ಯಾವರ್ಧಕ ಸಂಘಕ್ಕೆ ಶಕ್ತಿ ತುಂಬುವಂತ ಒಂದು ತಂಡ ಬರಬೇಕು, ಅವರು ಪದಾಧಿಕಾರಿಗಳಾಗಿ ಆಯ್ಕೆ ಆಗಬೇಕು ಅನ್ನೋ ಉದ್ದೇಶದಿಂದ ಹತ್ತು ಹಲವಾರು ಬಾರಿ ಚರ್ಚೆಗಳು, ಮೀಟಿಂಗ್ಗಳು, ಸಭೆಗಳು ನಡೆದು ಒಂದು ಪ್ರಬಲವಾದ ತಂಡವನ್ನ ನಾಡೋಜ ಡಾಕ್ಟರ್ ಪಾಟೀಲ್ ಪುಟ್ಟಪ್ಪ ಬಳಗದವರು ರಚನೆ ಮಾಡಿಕೊಂಡಿದ್ದಾರೆ. ನಮ್ಮ ತಂಡದ ಪ್ರಮುಖ ಆಶಯ ಅಂತ ಕೇಳಿದ್ರೆ, Karnataka ವಿದ್ಯಾವರ್ಧಕ ಸಂಘಕ್ಕೆ ಆರ್ಥಿಕ ಬಲವನ್ನು ತುಂಬಬೇಕು. ಸರ್ಕಾರದಿಂದ ನಿಯಮಿತವಾಗಿ ಬರುವ ಅನುದಾನವನ್ನ ಹೊರತುಪಡಿಸಿ ಕಳೆದ 3.5 ವರ್ಷಗಳಲ್ಲಿ ಸರ್ಕಾರದಿಂದ ಯಾವುದೇ ಅಭಿವೃದ್ಧಿ ಅಥವಾ ಕಾರ್ಯಕ್ರಮಗಳಿಗೆ ಅಥವಾ ವಿಶೇಷ ಕಾರ್ಯಕ್ರಮಗಳಿಗೆ ಅಂತ ಹೇಳಿ ಯಾವುದೇ ಅನುದಾನವನ್ನ ಈ ಆಡಳಿತ ಮಂಡಳಿ ಪಡೆದುಕೊಂಡಿಲ್ಲ. ಆದ್ದರಿಂದ ಹೆಚ್ಚಿನ ಅನುದಾನವನ್ನು ತರುವಂತ ಬಲಿಷ್ಠ ತಂಡ ಬರಬೇಕು ಅಂತ ಹೇಳಿ ಸಾಹಿತಿಗಳು, ಕಲಾವಿದರು, ಕನ್ನಡ ಪರ ಹೋರಾಟಗಾರರ ಆಶಯ ಆಗಿದೆ. ಆ ಆಶಯದೊಂದಿಗೆ Karnataka ವಿದ್ಯಾವರ್ಧಕ ಸಂಘಕ್ಕೆ ಆರ್ಥಿಕ ಬಲವನ್ನು ತರಬೇಕು, ಹೆಚ್ಚಿನ ಅನುದಾನವನ್ನು ತರಬೇಕು ಮತ್ತು ಇಲ್ಲಿ ಖಾಯಂ ನೌಕರರ ನೇಮಕಾತಿ ಆಗಬೇಕು. ನಮ್ಮ ನಿಯಮಗಳಲ್ಲಿ ಅವಕಾಶ ಇದೆ ಮತ್ತು ನಮ್ಮ ಸಂಘದ ನೌಕರದಾರರಿಗೆ ಪಿಂಚಣಿ ವ್ಯವಸ್ಥೆ ಮಾಡಬೇಕು. ಅಲ್ಲದೆ ಯಾವುದೇ ತಾರತಮ್ಯವಿಲ್ಲದೆ Karnataka ವಿದ್ಯಾವರ್ಧಕ ಸಂಘದ ಕಾರ್ಯಕ್ರಮಗಳನ್ನ ಎಲ್ಲ ಸದಸ್ಯರ ಅನುಮತಿಯಂತೆ ಎಲ್ಲರಿಗೂ ಮುಕ್ತವಾಗಿ ಅವಕಾಶ ಕೊಡಬೇಕು ಎನ್ನುವ ಧ್ಯೇಯದೊಂದಿಗೆ ನಗುಮುಖದಿಂದ ಎಲ್ಲರನ್ನೂ ಸಂಘಕ್ಕೆ ಸ್ವಾಗತಿಸಿ, ಅವರಿಗೆ ಸ್ಪಂದಿಸಿ ಒಂದು ಹೋರಾಟ ಮನೋಭಾವನೆಯನ್ನ ಮತ್ತು ಒಂದು ಉತ್ತಮವಾದ ವಾತಾವರಣವನ್ನ ನಿರ್ಮಿಸಬೇಕು ಅಂತ ಹೇಳಿ ನಾವು ತಂಡವನ್ನ ರಚನೆ ಮಾಡಿದ್ದೇವೆ. ನಮ್ಮ ತಂಡದ ನಾಯಕತ್ವವನ್ನ ನಮ್ಮ ವಿಧಾನ ಪರಿಷತ್ತಿನ ಮಾಜಿ ಸದಸ್ಯರು, ಹೋರಾಟಗಾರರು ಆದಂತಹ ಖ್ಯಾತ ನ್ಯಾಯವಾದಿಗಳಾದಂತಹ ಮೋಹನ್ ಲಿಂಬಿಕಾಯಿ ಅವರು ವಹಿಸಿಕೊಂಡಿದ್ದಾರೆ. ಅವರು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದಾರೆ. ಉಪಾಧ್ಯಕ್ಷ ಸ್ಥಾನಕ್ಕೆ ಶರಣಪ್ಪ ಕೊಟಗಿ ಅವರು ಕೂಡ ಹಲವಾರು ಹೋರಾಟಗಳನ್ನ ಧಾರವಾಡದಲ್ಲಿ ಮಾಡಿದ್ದಾರೆ. ಮತ್ತೆ ಅವರದೇ ಆದ ಶಿಕ್ಷಣ ಸಂಸ್ಥೆಯ ಮೂಲಕ ಮಕ್ಕಳನ್ನ ಉದ್ಧರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕಾರ್ಯಾಧ್ಯಕ್ಷ ಸ್ಥಾನಕ್ಕೆ ಮನೋಜ್ ಪಾಟೀಲ್, ಸಂಯುಕ್ತ Karnataka ಪತ್ರಿಕೆಯ ವಿಶ್ರಾಂತ ಸಂಪಾದಕರು ಮತ್ತು ಖ್ಯಾತ ಬರಹಗಾರರಿದ್ದಾರೆ. ಕೋಶಾಧ್ಯಕ್ಷ ಸ್ಥಾನಕ್ಕೆ ನಮ್ಮ ಆರ್ಥಿಕ ಬದ್ಧತೆ ಬರಬೇಕು, ನಮ್ಮ ಆರ್ಥಿಕ ವ್ಯವಹಾರಗಳಲ್ಲಿ ಪಾರದರ್ಶಕ ಬರಬೇಕು ಅಂತ ಹೇಳಿ ನಿವೃತ್ತ ಜಂಟಿ ನಿರ್ದೇಶಕರು, ಸಹಕಾರಿ ಸಂಘಗಳ ಜಂಟಿ ನಿರ್ದೇಶಕರಾದಂತಹ ವೀರಣ್ಣ ಎಳಲಿ ಅವರು ಕೋಶಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದಾರೆ. ನಾನು ಪ್ರಕಾಶ್ ಉಡಿಕೇರಿ, ನ್ಯಾಯವಾದಿ ಮತ್ತು ವಿದ್ಯಾರ್ಥಿ ದಶೆಯಿಂದಲೇ ಹಲವಾರು ಚಳವಳಿಗಳಲ್ಲಿ ಭಾಗವಹಿಸಿದಂತವನು. ನಾನು ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಜೊತೆಗೆ ಸಹಕಾರ್ಯದರ್ಶಿಯಾಗಿ ಅತ್ಯಂತ ಕ್ರಿಯಾಶೀಲ ಬರಹಗಾರ ಮಾರ್ತಂಡಪ್ಪ ಕತ್ತಿಯವರು ಮಾಡ್ತಾ ಇದ್ದಾರೆ. SC ST ಮೀಸಲು ಕಾರ್ಯಕಾರಿ ಮಂಡಳಿ ಸದಸ್ಯ ಸ್ಥಾನಕ್ಕೆ ಪ್ರಾಧ್ಯಾಪಕರು ಮತ್ತು ಬರಹಗಾರರು ಮತ್ತು ಮಾಧ್ಯಮದ ಮಿತ್ರರಾದಂತಹ ಡಾಕ್ಟರ್ ವಿಶ್ವನಾಥ್ ಚಿಂತಾಮಣಿ ಅವರು ಮಾಡಿದರೆ, ತಾವೆಲ್ಲ ಕವಿ ಐರ್ಶಂಗ್ ಅವರ ಹೆಸರನ್ನ ಕೇಳಿದ್ದೀರಿ. ಸೈಕಲ್ ಕವಿ ಅಂತ ಹೇಳಿ ಬಹಳ ಪ್ರಸಿದ್ಧಿಯನ್ನ ಪಡೆದವರು, ಸರಳ ಜೀವಿ. ಅವರ ಮಗಳು JSS ಕಾಲೇಜಿನಲ್ಲಿ ಪ್ರಾಧ್ಯಾಪಕಿಯಾದಂತಹ ಡಾಕ್ಟರ್ ರತ್ನ ಅಯ್ಯರ್ ಸಂಘ ಅವರು ಮಹಿಳಾ ಮೀಸಲು ಕ್ಷೇತ್ರದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಅವರು ಕೂಡ ಒಬ್ಬ ಮಹಿಳಾ ಬರಹಗಾರ್ತಿಯಾಗಿ ಈ ನಾಡಿನಾದ್ಯಂತ ಖ್ಯಾತಿಯನ್ನು ಹೊಂದಿದ್ದಾರೆ. ಮತ್ತು ಉಳಿದ 7 ಸ್ಥಾನಗಳಿಗೆ ನಮ್ಮ ಮಿತ್ರರಾದಂತಹ ವಿಶ್ವನಾಥ್ ಅಮರ್ ಶೆಟ್ಟಿ ಅವರು, ಸಂತೋಷ್ ಪಟ್ಟಣ ಶೆಟ್ಟಿ ಅವರು, ಪ್ರಭು ಹಂಚನಾಳ್ ಅವರು, ಪ್ರಭು ಕುಂದರ್ಗಿ ಅವರು, ಹಾಗೇನೆ ಆನಂದ ಏನಿಗೆ ಅವರು, ಪ್ರೊಫೆಸರ್ ಹರ್ಷ್ ಡಂಬಳ್ ಅವರು ಮತ್ತು ದಾನಪ್ಪ ಗೌಡ್ರೆಂಬ ಶಿಕ್ಷಕರು ಸ್ಪರ್ಧೆ ಮಾಡ್ತಾ ಇದ್ದಾರೆ. Karnataka ವಿದ್ಯಾವರ್ಧಕ ಸಂಘಕ್ಕೆ ಒಂದು ಛಾತಿ ಏನಿತ್ತು, ಒಂದು ಧಾರ್ಷಿತನ ಏನಿತ್ತು, ಅದನ್ನ ತರಲಿಕ್ಕೆ ಮತ್ತು ಸಂಘದಲ್ಲಿ ಪಾರದರ್ಶಕ ಆಡಳಿತ ಮಾಡಲಿಕ್ಕೆ, ನಗುಮುಖದ ಆಡಳಿತ ಕೊಡಲಿಕ್ಕೆ, ಸರ್ಕಾರಕ್ಕೆ ಎಚ್ಚರಿಕೆ ಕರೆಗಂಟೆಯನ್ನ ಬಾರಿಸುವ ಸಂದರ್ಭದಲ್ಲಿ ಸಿಂಹಗರ್ಜನೆ ಹಾಕಲಿಕ್ಕೆ ನಮ್ಮ ತಂಡಕ್ಕೆ ಹೆಚ್ಚಿನ ಬೆಂಬಲವನ್ನು ನೀಡಬೇಕು ಅಂತ ಹೇಳಿ ನಾನು ಸರ್ವ ಸದಸ್ಯರಲ್ಲಿ ವಿನಂತಿ ಮಾಡ್ಕೋತೇನೆ. ಎಲ್ಲರಿಗೂ ನಮಸ್ಕಾರ.